ಅರೆ ಅರೆ ತಮ್ಮ, ಓಂ ಶಾಂತಿ. ನಿಮ್ಮ ನಿಜ ಸಂಸ್ಕಾರವು ಪವಿತ್ರತೆಯದಾಗಿದೆ. ನೀವು ರಾವಣನ ಸಂಘದಲ್ಲಿ ಬಂದು ಪತಿತರಾದಿರಿ. ಈಗ ಪುನಃ ಪಾವನರಾಗಿ ಪಾವನ ಪ್ರಪಂಚಕ್ಕೆ ಮಾಲೀಕರಾಗಬೇಕಾಗಿದೆ ಅಂತ ಬಾಬಾ ತಿಳಿಸ್ತಿದ್ದಾರೆ ತಮ್ಮ. ಎದರಿ ಬದುಕಬೇಕಾಗಿರುವುದು ನಮ್ಮನ್ನು ಸೃಷ್ಟಿಸಿದ ಭಗವಂತನಿಗೆ ಹೊರತು ಕಣ್ಣಿಗೆ ಕಾಣದೆ ನಮ್ಮ ಬಗ್ಗೆ ಮಾತನಾಡುವ ಜನರಿಗಲ್ವಂತೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಅಶಾಂತಿಗೆ ಕಾರಣ ಅಪವಿತ್ರತೆಯಾಗಿದೆ. ಈಗ ಭಗವಂತ ತಂದೆಯೊಂದಿಗೆ ಪ್ರತಿಜ್ಞೆ ಮಾಡಿ, ನಾವು ಪವಿತ್ರರಾಗಿ ಪವಿತ್ರ ಪ್ರಪಂಚವನ್ನ ಸ್ಥಾಪಿಸುತ್ತೇವೆ, ಪವಿತ್ರ ದೃಷ್ಟಿಯನ್ನ ಇಟ್ಟುಕೊಳ್ತೇವೆ, ಕುದೃಷ್ಟಿಯಾಗುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿ. ಆಗ ಅಶಾಂತಿ ದೂರವಾಗುತ್ತೆ. ನೀವು ಶಾಂತಿ ಸ್ಥಾಪನೆ ಮಾಡಲು ನಿಮಿತ್ತರಾಗಿರುವ ಮಕ್ಕಳೇ ಎಂದು ಅಶಾಂತಿಯನ್ನ ಹರಡಲು ಸಾಧ್ಯವಿಲ್ಲ. ನೀವು ಶಾಂತವಾಗಿರ್ಬೇಕು, ಮಾಯೆಗೆ ಗುಲಾಮರಾಗಬಾರ್ದು. ಓಂ ಶಾಂತಿ. ತಂದೆಯೇ ಕುಳಿತು ಮಕ್ಕಳಿಗೆ ತಿಳಿಸ್ತಾರೆ. ಗೀತೆಯ ಭಗವಂತನು ಗೀತೆಯನ್ನ ತಿಳಿಸಿದರು. ಒಂದು ಬಾರಿ ತಿಳಿಸಿ ಮತ್ತೆ ಹೊರಟು ಹೋಗುತ್ತಾರೆ ಎಂದು ಹೇಳಿದ್ದಾರೆ. ಆದರೆ ನೀವು ಮಕ್ಕಳು ಗೀತೆಯ ಭಗವಂತನಿಂದ ಅದೇ ಗೀತಾ ಜ್ಞಾನವನ್ನ ಕೇಳುತ್ತಿದ್ದೀರಿ ಮತ್ತು ರಾಜಯೋಗವನ್ನ ಕಲಿಯುತ್ತಿದ್ದೀರಿ.
ಭಗವಂತನು ನಿರಾಕಾರನಾಗಿದ್ದನಂತೆ. ಹೊಸ ಪ್ರಪಂಚವನ್ನ ರಚಿಸ್ತಾರೆ. ಈಗಂತೂ ರಾವಣ ರಾಜ್ಯವಾಗಿದೆ. ತಾವು ಕಲಿಯುಗಿ ಪತಿತರೋ ಅಥವಾ ಸತ್ಯುಗಿ ಪಾವನರೋ ನಾವೇ ಕೇಳ್ಕೊಳ್ಬೇಕು. ಆದ್ರೆ ಅವರಿಗೆ ಅರ್ಥ ಆಗೋದಿಲ್ಲ. ಈಗ ತಂದೆ ಮಕ್ಕಳಿಗೆ ಹೇಳ್ತಾರೆ, ನಾನು ಐದು ಸಾವಿರ ವರ್ಷಗಳ ಮೊದಲು ಸಹ ನಿಮಗೆ ತಿಳಿಸಿದ್ದೇನೋ, ನಾನು ಬರುವುದೇ ನೀವು ಮಕ್ಕಳನ್ನು ಅರ್ಧ ಕಲ್ಪ ಸುಖಿಯನ್ನಾಗಿ ಮಾಡಲು. ನಂತರ ರಾವಣ ಬಂದು ನಿಮ್ಮನ್ನು ದುಃಖಿಯನ್ನಾಗಿ ಮಾಡುತ್ತಾನೆ. ಇದು ಸುಖ ದುಃಖದ ಆಟವಾಗಿದೆ. ಕಲ್ಪದ ಆಯಸ್ಸು ಐದು ಸಾವಿರ ವರ್ಷಗಳಾಗಿದೆ. ಅಂದ ಮೇಲೆ ಅರ್ಧ ಅರ್ಧ ಭಾಗ ಮಾಡಬೇಕಲ್ಲವೇ? ರಾವಣ ರಾಜ್ಯದಲ್ಲಿ ಎಲ್ಲರೂ ದೇಹಾಭಿಮಾನಿ ವಿಕಾರಿಗಳಾಗಿ ಬಿಡುತ್ತಾರೆ. ಈ ಮಾತುಗಳನ್ನು ಸಹ ನೀವು ಈಗ ತಿಳಿದುಕೊಳ್ಳುತ್ತೀರಿ. ಮೊದಲು ತಿಳಿದುಕೊಂಡಿರಲಿಲ್ಲ. ಕಲ್ಪ ಕಲ್ಪವೂ ಯಾರು ತಿಳಿದುಕೊಳ್ಳುವರೋ ಅವರಿಗೆ ಈಗಲೂ ಅರ್ಥವಾಗುವುದು. ಯಾರು ದೇವತೆಗಳಾಗುವವರಲ್ಲವೋ ಅವರು ಬರುವುದೇ ಇಲ್ಲ ಅಂತ ಬಾಬಾ ಹೇಳ್ತಾರೆ ತಮ್ಮ. ನಾವು ಜೀವನದಲ್ಲಿ ಅನುಭವವಿರುವ ಪ್ರತಿಯೊಂದು ನೋವು ಕಷ್ಟಗಳು ನಮಗೆ ಒಂದೊಂದು ರೀತಿಯ ಪಾಠಗಳನ್ನು ಕಲಿಸುತ್ತದೆ. ಆದರೆ ಎಲ್ಲಾ ನೋವು ಕಷ್ಟಗಳನ್ನು ಮೆಟ್ಟಿ ನಿಂತಾಗಲೇ ಗುರಿ ಸಾಧಿಸಲು ಸಾಧ್ಯವಾಗುತ್ತಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ನೀವು ಮಕ್ಕಳು ತಮ್ಮನ್ನ ನೋಡಿಕೊಳ್ತಾ ಇರಿ. ನಾವು ಸರ್ವಗುಣ ಸಂಪನ್ನರಾಗಿದ್ದೇವೆಯೇ? ನಮ್ಮ ಚಲನೆ ದೇವತೆಗಳಂತೆ ಇದೆಯೇ? ದೇವತೆಗಳ ರಾಜ್ಯದಲ್ಲಿ ಶಾಂತಿ ಇತ್ತು. ಈಗ ಪುನಃ ವಿಶ್ವದಲ್ಲಿ ಶಾಂತಿ ಹೇಗೆ ಸ್ಥಾಪನೆಯಾಗುವುದು ಎಂಬುದನ್ನ ಕಲಿಸಲು ಬಂದಿದ್ದೇನೆ ಅಂದ ಮೇಲೆ ನೀವು ಶಾಂತಿಯಲ್ಲಿ ಇರಬೇಕು. ಶಾಂತರಾಗುವ ಯುಕ್ತಿಯನ್ನ ತಿಳಿಸುತ್ತೇನೆ. ನನ್ನನ್ನ ನೆನಪು ಮಾಡಿದ್ರೆ ನೀವು ಶಾಂತರಾಗಿ ಶಾಂತಿಧಾಮಕ್ಕೆ ಹೊರಟು ಹೋಗುತ್ತೀರಿ. ಕೆಲವು ಮಕ್ಕಳು ಶಾಂತವಾಗಿದ್ದು ಅನ್ಯರಿಗೆ ಶಾಂತಿಯಲ್ಲಿ ಇರುವುದನ್ನ ಕಲಿಸ್ತಾರೆ. ಕೆಲವರು ಅಶಾಂತಿ ಮಾಡಿಬಿಡುತ್ತಾರೆ. ತಾನು ಅಶಾಂತವಾಗಿದ್ದು ಅನ್ಯರನ್ನು ಅಶಾಂತ ಮಾಡ್ತಾರೆ. ಶಾಂತಿಯ ಅರ್ಥವನ್ನ ತಿಳಿದುಕೊಂಡಿಲ್ಲ. ಶಾಂತಿಯನ್ನ ಕಲಿಯಲು ಇಲ್ಲಿಗೆ ಬರುತ್ತಾರೆ, ಮತ್ತೆ ಇಲ್ಲಿಂದ ಹೋಗುತ್ತಾರೆ ಎಂದರೆ ಅಶಾಂತರಾಗಿ ಬಿಡುತ್ತಾರೆ. ಅಶಾಂತಿಯು ಅಪವಿತ್ರತೆಯಿಂದಲೇ ಆಗುತ್ತೆ. ಇಲ್ಲಿ ಬಂದು ಪ್ರತಿಜ್ಞೆ ಮಾಡ್ತಾರೆ, ಬಾಬಾ ನಾನು ನಿಮ್ಮವನಾಗಿದ್ದೇನೆ, ತಮ್ಮಿಂದ ವಿಶ್ವದ ರಾಜ್ಯಭಾಗ್ಯವನ್ನ ಪಡೆಯಬೇಕಾಗಿದೆ.
ಪಾವನರಾಗುತ್ತೀರೆಂದರೆ ಮಾಯೆಯ ಯುದ್ಧವೂ ನಡೆಯುತ್ತದೆ. ತಂದೆಯಿಂದ ಆಸ್ತಿಯನ್ನು ಪಡೆಯುವ ಪುರುಷಾರ್ಥ ಮಾಡುತ್ತಿದ್ದವರು ನಂತರ ಮುಖ ಕಪ್ಪು ಮಾಡಿಕೊಂಡರೆ ಆಸ್ತಿಯನ್ನು ಹೇಗೆ ಪಡೆಯುವರು? ತಂದೆಯು ಬರುವುದೇ ಸುಂದರರನ್ನಾಗಿ ಮಾಡಲು. ಸುಂದರರಾಗಿದ್ದ ದೇವತೆಗಳೇ ಕಪ್ಪಾಗಿದ್ದಾರೆ. ದೇವತೆಗಳನ್ನೇ ಕಪ್ಪು ಶರೀರದಲ್ಲಿ ತೋರಿಸುತ್ತಾರೆ. ಕ್ರೈಸ್ಟ್, ಬುದ್ಧ ಮುಂತಾದವರನ್ನು ಎಂದಾದರೂ ಕಪ್ಪಾಗಿ ನೋಡಿದ್ದೀರಾ? ದೇವಿ ದೇವತೆಗಳ ಚಿತ್ರಗಳನ್ನು ಮಾತ್ರ ಕಪ್ಪಾಗಿ ತೋರಿಸುತ್ತಾರೆ. ಯಾರು ಸರ್ವರ ಸದ್ಗತಿದಾತ ಪರಂಪಿತ ಪರಮಾತ್ಮ ಸರ್ವರ ತಂದೆಯಾಗಿದ್ದಾರೆಯೋ ಅವರನ್ನೇ ಪರಮಪಿತ ಪರಮಾತ್ಮ ಬಂದು ಮುಕ್ತಗೊಳಿಸು ಎಂದು ಕರೆಯುತ್ತಾರೆ. ಅವರೇನು ಕಪ್ಪಾಗಿದ್ದಾರೆಯೇ? ಅವರು ಸದಾ ಸುಂದರ, ಸದಾ ಪಾವನನಾಗಿದ್ದಾರೆ. ಕೃಷ್ಣನು ಇನ್ನೊಂದು ಶರೀರವನ್ನು ತೆಗೆದುಕೊಂಡರೂ ಸಹ ಪವಿತ್ರನೇ ಅಲ್ಲವೇ? ಮಹಾನ್ ಆತ್ಮರೆಂದು ದೇವತೆಗಳಿಗೆ ಹೇಳಲಾಗುತ್ತದೆ. ಕೃಷ್ಣನು ದೇವತೆಯಾದನು. ಈಗಂತೂ ಕಲಿಯುಗವಿದೆ ಅಂದ ಮೇಲೆ ಕಲಿಯುಗದಲ್ಲಿ ಮಹಾತ್ಮರು ಎಲ್ಲಿಂದ ಬರುವರು? ಕೆಲವರು ಇತರರನ್ನು ನಿಂದಿಸುವ ಮೂಲಕ ತಮ್ಮ ಗೌರವವನ್ನು ಗಳಿಸಲು ಬಯಸುತ್ತಾರೆ. ಅಂತಹ ಜನರು ತಮ್ಮ ಮುಖಕ್ಕೆ ತಾವೇ ಮಸಿ ಬಳಿದುಕೊಂಡಂತಾಗುತ್ತದೆ. ಅದನ್ನು ಎಷ್ಟು ಬಾರಿ ತೊಳೆದರೂ ತೆಗೆದು ಹಾಕಲಾಗುವುದಿಲ್ವಂತೆ ತಮ್ಮ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ಧಾರಣೆಗಾಗಿ ಹೇಳ್ತಿದ್ದಾರೆ, ತಂದೆಯಿಂದ ಪವಿತ್ರತೆಯ ಪ್ರತಿಜ್ಞೆ ಮಾಡಿದ್ದೀರೆಂದರೆ ತಮ್ಮನ್ನ ಮಾಯೆಯ ಯುದ್ಧದಿಂದ ರಕ್ಷಣೆ ಮಾಡಿಕೊಳ್ತಾ ಇರಬೇಕು ಎಂದು ಮಾಯೆಗೆ ಗುಲಾಮರಾಗಬಾರ್ದು. ಈ ಪ್ರತಿಜ್ಞೆಯಲ್ಲಿ ಮರಿಬಾರ್ದು. ಯಾಕೆಂದ್ರೆ ಈಗ ಪಾವನ ಪ್ರಪಂಚಕ್ಕೆ ಹೋಗ್ಬೇಕಾಗಿದೆ.
ದೇವತೆಗಳಾಗಬೇಕೆಂದರೆ ಸ್ಥಿತಿಯನ್ನ ಬಹಳ ಬಹಳ ಶಾಂತ ಚಿತ್ತ ಮಾಡಿಕೊಳ್ಬೇಕು. ಯಾವುದೇ ಭೂತ ಪ್ರವೇಶ ಆಗಲು ಬಿಡಬಾರ್ದು. ದೈವಿ ಗುಣಗಳನ್ನ ಧಾರಣೆ ಮಾಡಿಕೊಳ್ಬೇಕು.
ಲೇ ತಮ್ಮ, ಬಾಬಾ ವರದಾನದಲ್ಲಿ ಫರಿಷ್ಠಾ ಸ್ವರೂಪದ ಸ್ಮೃತಿಯ ಮೂಲಕ ತಂದೆಯ ಛತ್ರಛಾಯೆಯ ಅನುಭವ ಮಾಡುವಂತಹ ವಿಘ್ನ ಜೀತಭವ ಅಂತೆ. ಅಮೃತ ವೇಳೆಯಲ್ಲಿ ಏಳುತ್ತಿದ್ದಂತೆಯೇ ಸ್ಮೃತಿಯಲ್ಲಿ ತಂದ್ಕೊಳ್ಬೇಕು, ನಾನು ಫರಿಷ್ಠ ಆಗಿದ್ದೇನೆ. ಬ್ರಹ್ಮ ತಂದೆಗೂ ಸಹ ಇದೇ ದಿಲ್ ಪಸಂದ್ ಉಡುಗೊರೆಯನ್ನು ಕೊಡಿ. ಆಗ ಬಾಪ್ ದಾದಾರವರು ಪ್ರತಿನಿತ್ಯವೂ ಅಮೃತ ವೇಳೆಯಲ್ಲಿ ತಮ್ಮನ್ನು ತನ್ನ ಬಾಹುಗಳಲ್ಲಿ ಸಮಾವೇಶ ಮಾಡಿಕೊಂಡು ಬಿಡುತ್ತಾರೆ. ಅನುಭವ ಮಾಡುತ್ತೀರಿ. ಬಾಬಾರವರ ಬಾಬಾರವರ ಬಾಹುಗಳಲ್ಲಿ ಅತೀಂದ್ರಿಯ ಸುಖದಲ್ಲಿ ತೂಗುತ್ತಿದ್ದಾರೆ. ಯಾರು ಫರಿಷ್ಠಾ ಸ್ವರೂಪದ ಸ್ಮೃತಿಯಲ್ಲಿರುತ್ತಾರೆಯೋ ಅವರ ಮುಂದೆ ಯಾವುದೇ ಪರಿಸ್ಥಿತಿ ಅಥವಾ ವಿಘ್ನವೂ ಬರುತ್ತದೆ ಎಂದರೆ ಅವರಿಗಾಗಿ ತಂದೆಯು ಛತ್ರಛಾಯೆಯಾಗಿ ಬಿಡುತ್ತಾರೆ. ಅಂದ ಮೇಲೆ ತಂದೆಯ ಛತ್ರಛಾಯೆ ಅಥವಾ ಪ್ರೀತಿಯ ಅನುಭವ ಮಾಡುತ್ತಾ ವಿಘ್ನಜೀತರಾಗಿರಿ. ಸುಖ ಸ್ವರೂಪ ಆತ್ಮವು ಸ್ವಸ್ಥಿತಿಯಿಂದ ಪರಿಸ್ಥಿತಿಯ ಮೇಲೆ ಸಹಜ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತದೆ.